ನಮಸ್ಕಾರ, ನಮ್ಮ ಜಾನುಂಡಿ ಕೊಪ್ಪದಾರ. ನಮ್ದು ಹೆಸರು ಶಬ್ಬೀರ್ ಅಹಮದ್ ಅಂತೇಳಿ. ನಾವು 10 ವರ್ಷದಿಂದ ಇದನ್ನು ಮಾಡಿರ್ತೀವಿ ಅಡ್ರು ಕಂಪನಿಯಿಂದ. ಆದ್ರೆ ಎಲ್ಲ ಕ್ವಾಲಿಟಿನೂ ನೋಡಿದ್ದೇವೆ ನಾವು. ಯಾವ ಯಾವ ಕ್ವಾಲಿಟಿ ನೋಡಿದ್ರು ಈ ಕ್ವಾಲಿಟಿ ಒಳಗೆ ಯಾವ ಬೆಸ್ಟ್ ಅನಿಸೈತೆ ನಮಗೆ. ಚಲೋ ಐತಿ, ದುಂಡಿಗೆ ಮಾಲ್ ಗಟ್ಟಿ ಇರ್ತೈತಿ. ಪ್ರೈಮ್ ಆರೆಂಜ್ ಚಲೋ ಐತ್ರಿ ಕ್ವಾಲಿಟಿ. ಇದು ರೈತರಿಗೆ ಹರ್ಕತ್ತಿಲ್ರಿ ಬೆಳೆ ಆಗ್ಲಿಕ್ಕೆ, ಚೆನ್ನಾಗೈತಿ. ಎಲ್ಲ ರೈತರು ಮಾಡ್ಬೋದು. ಆದ್ರೆ ವೆರೈಟಿ ಚಲೋ ಐತ್ರಿ. ಅದು ಗಾಳಿಗೆ ಬೀಳೋದಲ್ಲ, ಮಳೆಗೆ ಬೀಳಂಗಿಲ್ಲ. ಒಂದು ಮೇಡಮ್ ಸೈಜ್, ರೋಗ ಯಾವ್ದು ರೋಗ ಕಾಣ್ ಬರುವಲ್ರಿ ಅದು. ಇದಕ್ಕೆ ಯಾವ ರೋಗನೂ ಅಟ್ಯಾಕ್ ಮಾಡೋದಲ್ರಿ. ಅದಕ್ಕೆ ಕಡಿಮೆ ಖರ್ಚಿನಾಗ ಆದಾಯ ಹೆಚ್ಚು ಬರ್ತೈತ್ರಿ ಇದು. ಇದಕ್ಕೂ ಮಾರ್ಕೆಟ್ ಐತ್ರಿ, ತಗೊಳ್ಳೋರಿಗೂ ಮಾರ್ಕೆಟ್ ಬರ್ತಾರೆ ಯಾವ ರಸ್ತಾರೆ ಇದಕ್ಕೆ. ಇದು ಬೇರೆ ಕಡೆ ಎಲ್ಲ ಮಳಿ ಚಲೋ ಆಗೈತ್ರಿ, ಒಳ್ಳೇದಾಗೈತಿ. ಆದ್ರೆ ಈ ಮಳಿ ಆದ್ರೂ ನೆಲೆಗೆ ಬಿದ್ದು ಕಚ್ಚಿಲ್ರಿ ಅದು ಮಾಲು. ವೆರೈಟಿ ಚಲೋ ಐತ್ರಿ ಅದು. ಮಳಿ ಬಂದ್ರೆ ಏನಾಗದಲ್ರಿ ಅದು. ಬೇರೆ ಎಲ್ಲ ಬಿದ್ದಾವ್ರಿ ಕ್ವಾಲಿಟಿ, ಆದ್ರೆ ಈ ಮಾಲ್ ಬಿದ್ದಿಲ್ರಿ ಅದು. ಇದು ಚಲೋ ಬರ್ತೈತ್ರಿ, ಗಟ್ಟಿ ಬರ್ತೈತಿ. ಇದು ಪ್ರೈಮ್ ಆರೆಂಜ್ ಕಮ್ಮಿ ರೇಟ್ ಒಳಗೆ, ಇದೆಲ್ಲ ಖರ್ಚು ಒಳಗೆ ವೆರೈಟಿ ಬರ್ತೈತ್ರಿ. ಇದು ನೀವು ಹಚ್ಚಿರಿ ರೈತರು ಎಲ್ಲರಿಗೆ, ಯಾಕಂದ್ರೆ ಇದು ವೆರೈಟಿ ಐತ್ರಿ. ವ್ಯಾಪಾರಸ್ಥರು ಚೆನ್ನಾಗಿ ಹೋಯ್ತಾರ, ಇದನ್ನ ಬಂದು ಇದನ್ನ ಕೇಳ್ತಾರ. ಕಡಿಮೆ ಖರ್ಚಲ್ಲಿ ಎದ್ದೈತ್ರಿ. ಯಾವ ರೋಗನೂ ಅಟ್ಯಾಕ್ ಮಾಡೋದಲ್ರಿ ಇದಕ್ಕೆ. ಬರೋದು ಆದ ರೋಗ, ಈ ರೋಗ, ಬೆಂಕಿ ರೋಗ, ಇದು ಹುಗಿ ಏನ್ ಕಲಿ ಪಲಿ ಏನ್ ಬರ್ದಂಗ ಚಲೋ ಹೊಕ್ಕೈತ್ರಿ ಇದು. ಎಲ್ಲಾರು ಮಾಡ್ಬೋದು ರೈತರು.